ಕರ್ನಾಟಕ ರಾಜ್ಯ ಸರ್ಕಾರ ಮಿನಿಮಮ್ ಯೋಜನೆ ಕನಿಷ್ಠ ವೇತನವನ್ನು ಜಾರಿ ಮಾಡೋದಕ್ಕೆ ಹೊಂಟಿದೆ. ಅದರಲ್ಲಿ ಹಲವಾರು ಲೋಪದೋಷಗಳಿದಾವೆ. ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂತೆ ವೈಜ್ಞಾನಿಕವಾಗಿ ಮತ್ತು ನಮಗೆ ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು. ಆ ವೇತನ ತಾರತಮ್ಯ ಸಹಿತ ಮಾಡಿದ್ದಾರೆ. ಅಲ್ಲಿ ಲಿಂಗ ತಾರತಮ್ಯವನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ವ್ಯತ್ಯಾಸವನ್ನ ಅಲ್ಲಿ ಯೂನಿಟ್ಗಳನ್ನ ಮಾಡಿದ್ದಾರೆ. ಅವೆಲ್ಲವನ್ನ ಸರಿದೂಗಿಸ್ಬೇಕು. ಆ ವೇತನ, ಕನಿಷ್ಠ ವೇತನ ನಿಗದಿಯಲ್ಲಿ ಮಾಡಿರುವಂತ ಎಲ್ಲ ಲೋಪದೋಷಗಳನ್ನ ಸರಿಪಡಿಸ್ಬೇಕಂತೇಳಿ ಇವತ್ತು ಲೇಬರ್ ಆಫೀಸರ್ ಮುಂದೆ ಇವತ್ತು ಪ್ರತಿಭಟನೆ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾರೆ.
ಇವತ್ತು ಇಡೀ ಏನು ರಾಜ್ಯಾದ್ಯಂತ ಪಂಚಾಯತಿ ನೌಕರರು ಮತ್ತು ಈ ಕೈಗಾರಿಕಾ ಕಾರ್ಮಿಕರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ವೈಜ್ಞಾನಿಕ ಕನಿಷ್ಠ ವೇತನ 36,000 ಕೊಡಬೇಕಂತ ಹೇಳ್ಬಿಟ್ಟು CITU ಸಂಘಟನೆಯ ಬೇಡಿಕೆ ಆಗಿದೆ.
ಪಂಚಾಯತ್.
ಮತ್ತು ಅದಲ್ಲದೆ ಇತರ ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಏನು ಈ ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥ ಕರಡು ಅಧಿಸೂಚನೆ ಏನಿದೆ ಅದನ್ನ ಕೂಡಲೇ ಆರ್ಥಿಕ ಅನುಮೋದನೆ ಕೊಡಬೇಕಂತ ಹೇಳ್ಬಿಟ್ಟು ಇವತ್ತು ರಾಜ್ಯಾದ್ಯಂತ CITU ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಕೂಡಲೇ ಅದನ್ನ ಜಾರಿ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ CITU ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ಎಲ್ಲಾ ಸಂಘ ಸಂಸ್ಥೆಗಳ ಬೇಡಿಕೆ ಆಗಿರ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.